Hi everyone, welcome back to our channel.
Channel.
Virat hi ಮಾಡು. ಹಿಂಗಾಸು ಮಾಡ್ತಿದ್ಯಾ? ಹಾಯ್. ಎಲ್ಲ ಹೋಗ್ತಿದೀವಿ ನಾವೀಗ ರೆಡಿಯಾಗಿ
ಊರಿಗೆ.
ಊರ್ಗ. ಬಾಯ್ಲಿ ಮೈಕ್ ಹತ್ರ ಹೇಳು, ಬಾಯ್ಲಿ ಮಾತಾಡ್ ಬಾಯ್ಲಿ.
ಊರಿಗೆ.
ಏನಕ್ಕೆ ಹೋಗ್ತಾರದು ಊರಿಗೆ?
ಪೂಜೆ ಬೆಟ್ಟಕ್ಕೆ.
ಪೂಜೆ ಬೆಟ್ಟಕ್ಕ? ಬೆಟ್ಟಕ್ಕೆ ಕ್ಯಾನ್ಸಲ್ ಆಗೈತಿ ಇವಾಗ, ಬೆಟ್ಟಕ್ಕೆ ಹೋಗ್ತಾ ಇಲ್ಲ, ಇನ್ನೊಂದ್ಸರಿ ನೋಡೋಣ ಅಂತ. ಇವಾಗ ಕಾರ್ತಿಕ್ ಪೂಜೆ ಇದೆ, ಮತ್ತೆ ಮದ್ವೆಗೆ ಹೋಗ್ತಿದೀವಿ, ಒಂದ್ ಮದ್ವೆ ಇದೆ.
ಕಾರ್ತಿಕ ಪೂಜೆ, ಕಾರ್ತಿಕ್ ಅಲ್ಲ.
ಕಾರ್ತಿಕ ಪೂಜೆ ಸರಿನಾ?
ಹ್ಮ್
ಕಾರ್ತಿಕ್ ಪೂಜೆ ಮತ್ತೆ ಮದ್ವೆಗೆ ಹೋಗ್ತಾ ಇದೀವಿ. ಮಧುಗಿರಿಲಿ ಒಂದ್ ಮದ್ವೆ ಇದೆ. ಆ ಮದ್ವೆ ಮುಗಿಸ್ಕೊಂಡ್ಬಿಟ್ಟು ಹಂಗೆ ಊರಿಗೆ ಹೋಗಿ ಕಾರ್ತಿಕ್ ಪೂಜೆ ಮುಗಿಸ್ಕೊಂಡು ನಲ್ಲಿ ಪೂಜೆ ಮಾಡ್ಸಕ್ ಹೋಗ್ತೀವಿ. ನೋಡೋಣ ಎಲ್ಲೆಲ್ಗೆ ಹೋಗ್ತೀವಿ ಅಂತ ವ್ಲಾಗಲ್ಲಿ ತಿಳಿಸ್ತೀವಿ. ಸೊ ವ್ಲಾಗ್ನ ಲಾಸ್ಟ್ ತನಕ ನೋಡಿ. ಪಾರ್ಟ್ ಒನ್ ಪಾರ್ಟ್ ಟೂ ಬರ್ಬೋದು, ಎರಡು ದಿನದ್ದಲ್ವಾ, ಸೊ ತುಂಬಾ ಲೆಂತಿ ಆಗುತ್ತೆ ಅಂತ. ಓಕೆನಾ ವಿರಾಟ್?
ಓಕೆ.
ಯಾಕೆ ಒಂಥರ ಸ್ವಲ್ಪ ಹಸ್ವಾಗ್ತಾ ಇದೆಯಾ?
ಆಮೇಲೆ ಹೋಗು.
ಏನಿಲ್ವಾ? ನಿಂಗೆ ಹಸ್ವಾಗ್ತಿದ್ಯಾ?
ನನ್ಗೆ ಯಾವತ್ತೂ ಆಗಲ್ಲ.
ಓಹೋ, ಹಂಗಾರೆ ಮನುಷ್ಯನೇ ಅಲ್ಲ. ಓಕೆ, let's go. ಎಲ್ಲೆಲ್ಲಿ ಹೋಗ್ತೀವಿ ಅಂತ ಅಲ್ವಾ ಬೇಬಿ?
ಹಸ್ವಾಗ್ತಿದ್ರೆ ಏನಕ್ಕದ ಸುಮ್ಮನೆ ಇರೋದು, ಮದ್ವೆಗೆ ಜಾಡ್ತಾನಂತ.
ಹಾ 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 ಇದ್ಯಾಪ ಇದ್ಯಾ? ನನಗೆ ಹಸ್ವಾದ್ರೆ ನಂಗೆ ಇಲ್ಲೇ ಕೊಡ್ಸ್ಬೇಕು ಇವಾಗ, ನನ್ನ ಕೈಲಿ ತಡ್ಕೊಳಕ್ಕೂ ಆಗಲ್ಲ.
ಹ್ಞೂ ಕೊಡಿಸ್ತೇನೆ. ಅದೇ ತಾಳಿ ಕಟ್ಟಾಕಿರ್ತಾನೆ ನಿನ್ ಫ್ರೆಂಡು,
ಹ್ಮ್
ಹೋಗ್ಬಿಟ್ಟು ತಿನ್ಕೊಂಡು ಬಂದ್ಬಿಡ ತಿರ್ಗ.
ಅಲ್ಲ, ಊಟಕ್ಕೆ ಹೋಗೋದು, ಟಿಫನ್ ಇಲ್ಲೇ ತಿನ್ನೋದು.
ಹ್ಮ್ ಹ್ಮ್
ನೋಡ್ಕಂದ ಮಧುಗಿರಿ ಬೆಟ್ಟ, ಮಧುಗಿರಿ ಬೆಟ್ಟ
ಹ್ಮ್ ಆಲ್ವೇಸ್ ಮಧುಗಿರಿ, ತಲೆಯೊಳಗಿದ್ದರೂ ಮರೆಯಲಾರೆ ಮಧುಗಿರಿಯ.
Asia second largest mountain.
ಏನ್ ಸಕ್ಕದಾಗೈತೆ. ನಾನು ಹತ್ತಿಲ್ಲ ಕಂದ ಯಾವತ್ತು.
ಹತ್ತುತ್ತೆ ಅವತ್ತು Madhugiri
Asia second lar
ಸೀರೆ ಉಟ್ಕೊಂಡೆಲ್ಲ ಹತ್ತು ಬಿಟ್ರೆ ಕೆಳಗಿರ್ತೀನಿ ಒಂದೇ ಸರಿ.
ಬೆಟ್ಟನ? ಏನಿಲ್ಲ, ಘನವಾಗತ್ತಾರೆಲ್ಲ.
ನೋ ನೋ ನೋ, ನನ್ ಕೈಲಾಗಲ್ಲ.
Asia second largest mountain.
ನಾನು ನೋಡಿ enjoy ಮಾಡ್ತೀನಿ, ನನ್ಗೆ ಹತ್ತ ಗಿತ್ತಕ್ಕೆಲ್ಲ ಆಗಲ್ಲ.
ಅಮ್ಮ, ಏಷ್ಯಾ ಸೆಕೆಂಡ್ ಲಾರ್ಜೆಸ್ಟ್ ಬೆಟ್ಟ.
ಹ್ಮ್ ಸೆಕೆಂಡಾ ಕಂದ ಏಷ್ಯಾದಲ್ಲಿ?
ನಮ್ಮೂರು ಏಷ್ಯಾದಲ್ಲೇ ಅತಿ ದೊಡ್ಡದಾದ ಏಕಶಿ
ಸೆಕೆಂಡಾ ಫಸ್ಟಾ?
ಸೆಕೆಂಡ್.
ಸೆಕೆಂಡ್.
ಫಸ್ಟ್ ಅದು.
ಫಸ್ಟ್ ರಷ್ಯಾದಲ್ಲಿ ಐತಂತೆ, ಇಂಡಿಯಾದೇ ಫಸ್ಟ್.
ಇಂಡಿಯಾದಲ್ಲಿ ಫಸ್ಟ್, ಇಂಡಿಯಾದಲ್ಲಿ ಫಸ್ಟ್ ಅಲ್ಲ.
ಶಾಲಿ ದೇವತೆ ಮಧುಗಿರಿ ದಂಡಿನ ಮಾರಮ್ಮ.
ಮಧುಗಿರಿ ಮಾರಮ್ಮ, ದಂಡಿನ ಮಾರಮ್ಮ ಮಧುಗಿರಿ.
ಹಿಂದಿನ ಸತಿ ಬಂದಿದ್ವಿ.
ಲಾಸ್ಟ್ ಮಂತ್ ಬಂದಿದ್ವಿ ಅಲ್ಲ.
ಹ್ಮ್
ನಾವು ಮನೆಕಂಡಾಗ ನಿಂಗ ನಿಮ್ಗೆ ಬಂದಿದ್ದಕ್ಕೆ
ಏ ನೀ ಭುವನ್ ಎಲ್ಲಾರು ಬರ್ತೀರ, ಲಾಗ್ ಮಾಡೋಣ ಅಂದ್ರೆ ಭುವನ್ಗೂ
ಅವರು ಚಳಿ ಚಳಿ ಶಾರದಮ್ಮ
ನೀ ಫೋನ್ ಮಾಡ್ದ ನಾನು ಸತ್ತೋಗ್ತೀನಿ.
ಚಳಿನ ಹುಷಾರಿಲ್ವಾ?
ಇವಾಗ ಫೋನ್ ಮಾಡಿದಲ್ಲ, ಮದ್ವೆಗಿದ್ದೀನಿ ಅಂತ.
ಚಳಿ ಶೀತ ಕೆಮ್ಮು.
ಅಲ್ಲ, ನೀನಂತ ಇವಾಗ ಮದ್ವೆಗಿದ್ದೀನಿ ಅಂತ ಫೋನ್ ಮಾಡ್ದಲ್ಲ, ಅವಾಗ ಹತ್ತು ಇಪ್ಪತ್ತುವರೆಗೆ ಬಂದಿದ್ದಿಲ್ಲ.
ನಾವ್ ಏನೇನೋ ಲಾಗ್ ಮಾಡೋಣ ಅಂತ ಎಲ್ಲ ಪ್ಲಾನ್ ಹಾಕೊಂಡಿದ್ವಿ.
ಈ ಫೋನ್ ಕಂಡು ಹತ್ತು ನಿಮಿಷ ಆಯ್ತು ಬಂದು.
ಹೌದು.
ನಾನು ಹಂಗೊಂದು ಅಲ್ಲೆಲ್ಲ ಮದ್ವೆ ಬಸ್ ಸ್ಟ್ಯಾಂಡ್ ನೋಡಿದ ಹಿಂಗೆ
ಹಾ
ಹಾ, ನಾನು ಇವರು ಸೋಮವಾರ ಅಂದ್ರು.
ಮದ್ವೆ.
ಹ್ಮ್
ಅದಕ್ಕೆ ಹಂಗಂದ್ರು ಎಲ್ಲೆಲ್ಲ ಬಸ್ ಸ್ಟ್ಯಾಂಡ್.
ಸೂರ್ಯ.
ಹ್ಮ್
ಈ ಮೈಲಾರಲಿಂಗ ಒಂದ್ ನಮಸ್ಕಾರ ಮಾಡ್ಕೊಂಡ್ ಬಂದ್ಬಿಡೋದು ಬಾಸು.
ಎಲ್ಲಿರೋದು?
ಹೋಗ್ ತಗೊಳೋ ಕಾರು.
ಯಾರು ರೋಡು?
ಮೈಲಾರ್ಲಿ ಇವತ್ತು ತೆಗ್ದಿರ್ತಾರೆ, ನಾಳೆ ಕಲ್ವ ಪೂಜೆ ಮಾಡೋದು.
ದೊಡ್ಡತಳ್ಳೆಗ
ಏ, ನಾನಿರಲ್ಲ, ಹೋಗ್ತೀನಿ.
ಯಾಕೆ?
ಏ ಬಿಡ್ಸತಿ ಅಂತ ಕಡ್ಗಿ ಹೋಗಿದೆ ಹೋಗು.
ಆ, ಅವ್ರಿಗೂ ಹುಷಾರಿಲ್ಲ. ಏನು ಇಲ್ಲ, ನಾನು ಹಂಗಿದ್ರೆ ಅವ್ರನ್ನ ಏನೋ
ಅಲ್
ಹಾ
ನೀನ್ ಅಂತ ಕೆಲಸ ಮಾಡ್ತೀಯ.
ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಜಾಮೂನ್ ಮಾಡ್ತೀವಿ.
ಅಣ್ಣ ಹಿಂಗೆ
ಹ್ಮ್
ಅದು ಇವಾಗ ಆಯತ್ತಾಗಿನೇ ಇಕ್ಕಿರೋದು ನಮಗ್ ಸಾಯಂಕಾಲ ಪಾಯಸ ಗೀಸ ಮಾಡೋಣ ಅಂತಂದು ಯಾಕ ಕೆಲ್ಸ ಏನ್ ಹೇಳಿ
ಇರೋ ಕಾರ್ತಿಕ ಮುಗಿಸ್ಕೊಂಡು ಹೋಗಿವಿ.
ಆ
ಕಾರ್ತಿಕ ರಾತ್ರಿ
ಕಾರ್ತಿಕ ಮುಗಿಸ್
ನೋಡ ನಾ
ಬೆಳಗ್ಗೆಕ್ಕೆ ಹೋಗ್ಬೋದಿತ್ತು
ರಾತ್ರಿ ರಾತ್ರಿಗೆ
ಯಾವ ನಾಳೆ?
ಪ್ರಸಾದಕ್ಕೆ.
ರಾತ್ರಿ ರಾತ್ರಿಗ
ಕಡಲೆಕಾಳೆಲ್ಲ ನೆನಾಕಿದೀವಿ.
ಹಾ
ಹೇಳು.
ಮನೆಯಿಂದ ಶುಂಠಿ ಐತಂತ ಬಾ ಕಿತ್ಕೊ ಬರೋಣ. ಬಿಟ್ಟಿರಲ್ವಾ
ಇರೋದು ಸುಮಾರು ಆಗ್ಬೇಕು.
ಹಿಂಗಾಸಿನ ಎಲ್ಲಿ ನಿಂಗೆ ಗೊತ್ತೇನು ಯಾವುದು ಅಂತ?
ಅದಾ ಶುಂಠಿ ಗಿಡ ನಿಮ್ಗೆ ಗೊತ್ತಿಲ್ಲ.
ಹಾಂ, ಏ ಅದೆಲ್ಲ ಕಾಣೋದು ಗೆಣಸು, ಅದು ಶುಂಠಿ.
ಅದಾ ಯಾವ್ದು
ಆದ್ರಾಗ ಇನ್ನ ಎಲ್ಲಿ ಬಿಟ್ಟಿರ್ತದೆ, ಇನ್ನ ಚಿಕ್ಕದು ಶುಂಠಿ ಗಿಡ.
ಕೇಳಿ ಕೇಳ ಬಿಡು.
ಬಾ ನೋಡೋಣ. ಏ ಇಷ್ಟೇ, ಬಟ್ ಇನ್ನ ಬಿಡೋದೇನೋ ಇದು ಗೊತ್ತಿಲ್ಲ. ಕಿತ್ಬಿಟ್ವಿ, ಇಷ್ಟೇ ಇರೋದು ಕಿತ್ಬಿಟ್ವಿ. ಇವಾಗ ಆಗ್ತದ ಬಾ ಸಾಕು. ಶುಂಠಿ ಗಿಡ, ಶುಂಠಿ ಇದು ಎಷ್ಟು ಉಣಿದ್ರನಪ್ಪ ನೋಡು ಬೇಬಿ.
ಮೂರು ಗಿಡ ಮೂರು ಉಣುತ್ತವೆ ಬಿಡು, ಪರವಾಗಿಲ್ಲ.
ಹಾಂ, ಈಗ ಒಂಚೂರು ಸಿಕ್ತಿವಾಗ
ಅಲ್ಲಿಂದ ದಪ್ಪ ಬರೋದು.
ಇವಾಗ ಬೇಕು ಬಿಡು, ಇನ್ನೊಂದು ಉಂಡು.
ಏನೋ ಮಾಡ್ತಾ ಇದೀಯಾ?
ಇವತ್ತು ಕಾರ್ತಿಕ್ ಪೂಜೆ ಅಲ್ವಾ, ಅದಕ್ಕೆ ಕಡಲೆಕಾಳು ಉಸ್ಲಿ ಮಾಡ್ತಾ ಇದೀವಿ.
ಹ್ಮ್
ಕಡಲೆಕಾಳು ಕುಗ್ಸಕ್ಕೆ ಇಟ್ಟಿದೀವಿ ನೋಡು, ಕೂಗ್ತಾ ಹ್ಮ್
ಹೌದೇನು? ಹ್ಮ್ ಕಡಲೆಕಾಳು ಗಣಪತಿಗೆ ಇಷ್ಟ ಅಂತಲ್ವ?
ಚೌಡಮ್ಮಂಗೆ ನಾವು ಮಾಡಿಸ್ತಾ ಇರೋದು.
ಅಲ್ಲ ಹೇಳಿದ್ದು ಪ್ರಸಾದ.
ಇವಾಗ ಎಲ್ಲ ಎಲ್ಲ ದೇವ್ರಿಗೂ ಮಾಡಿಸ್ತಾರೆ ನೋಡಿ.
ಎಲ್ಲ ದೇವ್ರಿಗೂ ಮಾಡಿಸ್ಬೇಕು ಎಲ್ಲ.
ಏನಂದ್ರೆ ಪ್ರಸಾದ ಮಾಡ್ಬೇಕಾದ್ರೆ ಬೆಳ್ಳುಳ್ಳಿ ಈರುಳ್ಳಿ ಹಾಕಂಗಿಲ್ಲ.
ಹ್ಮ್ ಈರುಳ್ಳಿ ಹಾಕಿಲ್ಲ ಇದಕ್ಕೆ, ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕಿಲ್ಲ.
ಹ್ಞೂ ಹ್ಞೂ ಸರಿ ಕಂದ, ಬೇಗ ಬೇಗ ಎಲ್ಲ ರೆಡಿ ಮಾಡಿ ಬೆರೆಸ್ಬಿಟ್ಟು ತುಂಬಿಟ್ಟೆಲ್ಲ ರೆಡಿ ಆಗ್ರಿ.
ಹ್ಮ್ ಎಲ್ಲರಿಗೂ ಹೇಳು.
ಎಲ್ಲ ಹೇಳ್ಕೊಬರೋದು
ಭೂತಪ್ಪ ನಾಗಣ್ಣವ್ರೆಲ್ಲ
ಅವ್ರು ಯಾರಿಗನ್ ಹೇಳಿ ಗೊತ್ತಿರೋರೆ.
ಬರೋರ್ಗೆ
ನಾಗಣ್ಣವ್ರಿಗೂ ಹೇಳಿದ್ವಿ.
ಹ್ಞೂ ಅಯ್ಯಪ್ಪ ಸ್ವಾಮಿಗೆ ಯಾರ್ಯಾರು ಇರ್ತಾರ ನಂಗೆ ಸಿಕ್ಕರು.
ನಮ್ಮ
ಹ್ಞೂ
ಪಾಟ್ರೇಟರ್ ನಾರಾಯಣಪ್ಪ ಅವ್ರಿಗೆಲ್ಲ ಹೇಳಿದ್ವಿ. ಭೂತಪ್ಪ ನಾಗಣ್ಣ, ರಾಮಣ್ಣ ಎಲ್ಲ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನ ತಗೋರಲ್ಲ ಅಲ್ಲಿರೋರು ಹಂಗೆ ಕರಿ.
ಹ್ಞೂ ಸರಿ, ಅಲ್ಲಿ ಹೋಗಿ ಹಂಗೆ ಕರಿಬೇಕು ನೀನೆ. ಒಂದೆರಡು ಮೂರು ಮನೆ ಇರ್ತವೆ, ಒಂದೆರಡು ಮೂರು ಮನೆ ದೇವಸ್ಥಾನದಾಗ ಇರ್ತಾರಲ್ಲ, ಅವ್ರನ್ನೂ ಕರೆದು.
ಹಾಂ,
ಅಲ್ಲೇ ಅಲ್ಲಲ್ಲೇ ಕರೆಯೋದು, ಅಲ್ಲೂ ಅವ್ರು ಕರೆದಿರ್ತಾರೆ, ಎಲ್ಲರೂ ಬಂದಿರ್ತಾರೆ.
ಹ್ಞೂ ಹ್ಞೂ
ಏನು ಪೇಪರು ಡಾಕ್ಟ್ರ್ ಬರ್ತವೆ ಜಾಸ್ತಿ ಜಾಸ್ತಿ ಜಾಸ್ತಿ.
ಹ್ಞೂ ಬಂದರೆ ತರ್ಸನ್ ಬಿಡೋಣ. ಅಯ್ಯ ಹ್ಞೂ ಸರಿ, ಸಾಕು ಹಾಕ್ಬಿಡ, ಜಾಸ್ತಿ ಏನು ಕಲಿಸ್ಬೇಡ ಹಾಕಿ.
ಅಲ್ಲ ಕರಕನ
ಹಾ
ಹ್ಞೂ
ಕಾಯಿಗೆ ಅಂತ.
ಏನ್ ಕಂದ, ಇನ್ನು ಯಾವಾಗ ಹೋಗೋದು ದೇವಸ್ಥಾನ ಹತ್ರಕ್ಕೆ?
ಹಾ, ನೋಡಿ ಇಲ್ಲಿ ಏಳು ಗಂಟೆನೇ ಆಗಿಲ್ಲ ಇನ್ನ, ಎಷ್ಟು ಎಲ್ಲ ಮಲಿಕಣಂಗ ಆಗ್ಬಿಟ್ಟಾರೆ ಅಲ್ಲಿ ಜನಗಳು.
ಆ ಇಲ್ಲಿ ಎಂಟು ಗಂಟೆ ಮೇಲೆ ಜನನೇ ಓಡಾಡಲ್ಲ ನೋಡು.
ಮೊದ್ಲೆಲ್ಲ ಓಡಾಡೋರು,
ರೋಡಲ್ಲಿ ರೋಡಲ್ಲಿ ಜನನೇ ಇಲ್ಲ ನೋಡು.
ಮೊದ್ಲು ಓಡಾಡೋರ್ ಕಂದ, ಇವಾಗ ಬರೇ ಟಿ ವಿ, ಮೊಬೈಲ್, ಟಿ ವಿಗಿಂತ ಇಂಪಾರ್ಟೆಂಟ್ ಮೊಬೈಲ್.
ಹಾ ಆ ಅದು ಅಲ್ಲ, ಇವಾಗ ಹೆಂಗಸ್ರೆಲ್ಲ ಟಿ ವಿ, ಇವಾಗ ಚಿಕ್ಕ ಮಕ್ಕಳೆಲ್ಲ ಮೊಬೈಲ್.
ಹ್ಮ್ ಹ್ಮ್
ಮೊದಲು ಎಷ್ಟು ಜನ ಇಲ್ಲಿ ರೋಡಲ್ಲಿ ಚಿಕ್ಕ ಮಕ್ಳು ಇರ್ತಿದ್ದು.
ನಾನೇ ಮನೆಗೆ ಹತ್ತು ಹತ್ತುವರೆಗೆ ಬರ್ತಿದ್ದೆ ಈಚೆ ಕಡೆ ಎಲ್ಲ, ಅಲ್ಲೇ ಇಲ್ಲಿ ಮಾತಾಡ್ಕೊಂಡೆಲ್ಲ.
ಹ್ಮ್ ಇವಾಗ ನೋಡು
ಇವಾಗ ಮನೆ ಬಿಟ್ಟು ಹೋದ್ರೆ ಬೇಜಾರು, ಯಾರು ಇರಲ್ಲ.
ಯಾರು ಇರಲ್ಲ ನೋಡು, ಎಲ್ಲ ಫುಲ್ ಖಾಲಿ ಖಾಲಿ ಮನೆಗಳೆಲ್ಲ ಇದೆ, ಜನನೂ ಇದ್ದಾರೆ, ರೋಡಲ್ಲಿ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಜಗದಾಂಬಿಕೆಯೇ ನಮಃ. ಓಂ ಪರಮಲಕ್ಷ್ಮಿಯೇ ನಮಃ. ಓಂ ಭೂದೇವಿಯೇ ನಮಃ. ಓಂ ದುರ್ಗಾದೇವಿಯೇ ನಮಃ. ಓಂ ಸಿರಿದೇವಿ.
ನೆಕ್ಸ್ಟ್ ಡೇ ನೈಟು ನಮ್ಮ ಅಮ್ಮವ್ರ ಮನೆ ಹತ್ರನೂ, ನಮ್ಮ ಅಮ್ಮ ಅವ್ರ ಊರಲ್ಲೂ ಕೂಡ ಕಾರ್ತಿಕ್ ಪೂಜೆ ಇತ್ತು, ಅಲ್ಲೂ ಕೂಡ ಮುಗಿಸ್ಕೊಂಬಂದ್ವಿ. ಇದು ನೆಕ್ಸ್ಟ್ ಡೇ ನೈಟ್ ಪೂಜೆಗೆ ಹೋಗಿದ್ವಲ್ಲ ಆ ವಿಡಿಯೋ ಇದು. ಇವಾಗೆ ಇವಾಗ ಒಂದು ಅರ್ಧ ಗಂಟೆ. ಹಾ ಈಗ ಇಲ್ಲಿ ಕೂತವನಲ್ಲ ಮಿಣ್ಕಿ ಮಿಣ್ಕಿ, ಅದೊಂದು ಬ್ಲಾಕಿ ಪಾಚಿಸ್ತಿದ್ಯ, ಪಾಚಸ್ಸು ಪಾಚಸ್ಸು. ಫಾರಿನ್ ಲೇಡಿ ಇವಳು.
ದೊಡ್ಡ ಬೇಕು ಚಿಕ್ಕ ಬೇಕು.
ಚಳಿ ಅಂತಾನೇನೋ ಇದು ಒಳಕೋಗಿ ನುಗ್ಗಕ್ಕೆ.
ಹ್ಮ್ ಹ್ಮ್
ಆಯ್ ನಡಿ ಹೋಗತ್ತ, ಹೋಗ್ಬಿಡು ನಡಿ.
ಹ್ಮ್ ನಮ್ ಬ್ಲಾಕಿ ಬಂತು.
ಕೊಡಿಲಿ ರೀಲ್ಸ್ ಮಾಡೈತಲ್ ಕಂದ ನಿಮ್ ಬ್ಲಾಕಿ. ಹ್ಞೂ ರೀಲ್ಸ್ ಮಾಡೈತೆ, ರೀಲ್ಸ್ ಎಲ್ಲ ಮಾಡುತ್ತಿದ್ದ ನೋಡಿ ಇವಾಗ. ಅದಕ್ಕೆ ಅದು ಫುಲ್ ಬರುತ್ ನೋಡಿ ಇವಾಗ. ಅದೇ ಅದ್ ಈ ಕಡೆ ಬಾ, ಈ ಕಡೆ ಬಾ, ಇಲ್ಲೊಂಚೂರು ನೋಡಿ ಇವಾಗ ಹೆಂಗ್ ಆಟ ಆಡ್ತೈತೆ ಅದು. ಅದ್ರ ಕಣ್ಣು ಹೆಂಗ್ ಕಾಣಿಸ್ತೈತ್ ಗೊತ್ತಾ ಇಲ್ಲಿ ವಿಡಿಯೋಗೆ? ಬ್ಲೂ ಕಣ್ಣು.
ಕಂದ ಕರಿ ಚಿರತೆ ಕಣ್ಣಂಗ್ ಕಾಣಿಸ್ತಾ ಐತಲ್ಲ ಕಂದ, ಮಾಮೂಲಿ ಕಾಣಿಸ್ತವೆ. ಈಗ ಈಗ ಬ್ಯಾಟ್ರಿ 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 ಕತ್ಲಾಗ್ ಬ್ಯಾಟ್ರಿ ಕಂದ ಕಣ್ಣು ಲೈಟ್ ಆಗಿ ಕರೆಕ್ಟ್ ಆಗಿ.
ಬಾ.
ನಾವು ಅಮ್ಮ ಊರಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ನಮ್ಮ ಅತ್ತೆ ಅವ್ರ ಮನೆಗೆ ಬಂದುಬಿಟ್ವಿ. ಯಾಕಂತಂದರೆ ನಾವು ಅರ್ಲಿ ಮಾರ್ನಿಂಗೇ ಎದ್ದು ಬೆಂಗಳೂರಿಗೆ ಬರಬೇಕಿತ್ತು. ಇನ್ನು ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.